Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಮನೆಯವರ ಮೇಲೆ ಭಾರಿ ಕೋಪ. ಇಪ್ಪತ್ತೊಂಬತ್ತು ಚಮಚ, ಹತ್ತೊಂಬತ್ತು ಟೂತ್ ಬ್ರಷ್, ಎರಡು ಪೆನ್ ನುಂಗಿದ ಭೂಪ. ಶಸ್ತ್ರಚಿಕಿತ್ಸೆಯ ನಂತರ ಬಯಲಿಗೆ ಬಂದ ಘಟನೆ. ಉತ್ತರ ಪ್ರದೇಶದ ವ್ಯಕ್ತಿಯೊಬ್ಬ ಮನೆಯವರ ಮೇಲಿನ ಕೋಪದಿಂದ ಇಪ್ಪತ್ತೊಂಬತ್ತು ಚಮಚ, ಹತ್ತೊಂಬತ್ತು ಟೂತ್ ಬ್ರಷ್ ಹಾಗೂ ಎರಡು ಪೆನ್ನುಗಳನ್ನು ನುಂಗಿರುವ ಘಟನೆ ಉತ್ತರ ಪ್ರದೇಶ ರಾಜ್ಯದ ಮೀರತ್ನಿಂದ ವರದಿಯಾಗಿದೆ. ಮೀರತ್ನ ಜಲಂಧರ್ ಪ್ರದೇಶದ ವ್ಯಕ್ತಿಯಾದ ಈತನನ್ನು ಮದ್ಯ ವ್ಯಸನದ ಪರಿಣಾಮವಾಗಿ ಗಾಜಿಯಾಬಾದಿನ ವ್ಯಸನಮುಕ್ತ ಕೇಂದ್ರಕ್ಕೆ ದಾಖಲಿಸಲಾಗಿತ್ತು. ಆತನಲ್ಲಿ ತೀವ್ರತರವಾದ ಹೊಟ್ಟೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಆತನನ್ನು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗಿಗಾಗಿ ಆಸ್ಪತ್ರೆಗೆ ಕರೆದೊಗ ಕರೆದೊಯ್ಯಲಾಗಿತ್ತು. ನಂತರ ಆತನನ್ನು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ಗೆ ಒಳಪಡಿಸಿದ ನಂತರ ಈ ವಿಚಾರ ಬೆಳಕಿಗೆ ಬಂದಿದೆ. ಹೊಟ್ಟೆಯಲ್ಲಿ ಯಾವುದೋ ವಸ್ತು ಇರುವುದು ತಿಳಿದು ಬಂದಿದೆ. ನಂತರ ಆಸ್ಪತ್ರೆಯ ವೈದ್ಯರು ಆತನನ್ನು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಇಪ್ಪತ್ತೊಂಬತ್ತು ಚಮಚ, ಹತ್ತೊಂಬತ್ತು ಟೂತ್ ಬ್ರಷ್ ಹಾಗೂ ಎರಡು ಪೆನ್ನುಗಳನ್ನು ಹೊರತೆಗೆದಿದ್ದಾರೆ. ಇದರಿಂದಾಗಿ ವೈದ್ಯರು ಕೂಡ ತುಂಬ ಬೆಚ್ಚಿ ಬಿದ್ದಿದ್ದಾರೆ. ಇಷ್ಟು ವಸ್ತುಗಳು ಹೊಟ್ಟೆಗೆ ಹೇಗೆ ಸೇರಿತು ಎನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ತರುವಾಯ ಆತನನ್ನು ಗುರುವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ. ನಂತರ ಮಾತನಾಡಿರುವ ಆ ವ್ಯಕ್ತಿ, ನನ್ನನ್ನು ಮನೆಯವರು ವ್ಯಸನಮುಕ್ತ ಕೇಂದ್ರಕ್ಕೆ ದಾಖಲು ಮಾಡಿದ್ದರು. ಅಲ್ಲಿ ನನಗೆ ಸರಿಯಾಗಿ ಊಟ ಕೊಡುತ್ತಿರಲಿಲ್ಲ. ಇದರಿಂದ ನನಗೆ ಭಾರೀ ಕೋಪ ಬಂದಿತ್ತು. ಆದ ಕಾರಣ ನಾನು ಈ ವಸ್ತುಗಳನ್ನು ನುಂಗಿದ್ದೇನೆ ಎಂದು ಶಸ್ತ್ರಚಿಕಿತ್ಸೆಗೆ ಒಳಗಾದ ವ್ಯಕ್ತಿ ತಿಳಿಸಿದ್ದಾನೆ. ಒಟ್ಟಾರೆ ಇಂತಹ ವಿಚಿತ್ರಕಾರಿ ಘಟನೆ ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದಿದೆ. ಒಂದು ವೇಳೆ ಬೇರೆ ಯಾವುದಾದರೂ ವಸ್ತುಗಳನ್ನು ನುಂಗಿದ್ದರೆ, ಚೂಪಾದ ವಸ್ತುಗಳನ್ನು ನುಂಗಿದ್ದರೆ ಆತ ಬದುಕುತ್ತಿದ್ದನೋ ಇಲ್ಲವೋ ಹೇಳಲು ಸಾಧ್ಯವಿಲ್ಲ. ಆದರೆ ವೈದ್ಯರು ಮಾತ್ರ ಹರಸಾಹಸಪಟ್ಟು ಶಸ್ತ್ರಚಿಕಿತ್ಸೆ ನಡೆಸಿ ಎಲ್ಲ ವಸ್ತುಗಳನ್ನು ಹೊರತೆಗೆದಿದ್ದಾರೆ. ಹಾಗಾಗಿ ಈತ ಬದುಕುಳಿದಿದ್ದಾನೆ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ, ಕೆಲವೇ ಕೆಲವೇ ದಿನಗಳಲ್ಲಿ ಆತನ ಪ್ರಾಣಪಕ್ಷಿ ಹಾರಿ ಹೋಗುತ್ತಿದ್ದುದರಲ್ಲಿ ಯಾವುದೇ ಸಂದೇಹವಿಲ್ಲ. ಒಟ್ಟಾರೆ ವೈದ್ಯರು ಹರ ಹರಸಾಹಸ ನಡೆಸಿ ಆತನನ್ನು ಉಳಿಸಿದ್ದಾರೆ.